ಅಮರಸಿದ್ದೇಶ್ವರ ಸ್ವಾಮಿಯವರಿಗೆ ಸಂಸ್ಕೃತದಲ್ಲಿ ಪಿ ಎಚ್ ಡಿ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಅಭಿನಂದನಾ ಸಮಾರಂಭದ ವೇದಿಕೆ ಮತ್ತು ಎಲ್ಲ ಪರಮ ಪೂಜ್ಯ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಸಂತೋಷದಲ್ಲಿ ಭಾಗವಹಿಸಿದ ಎಲ್ಲ ಭಕ್ತಾದಿಗಳೇ, ವಿಶೇಷವಾಗಿ ಇವತ್ತು ಹಂಪಿ ಶ್ರೀಗಳಿಗೆ ಸತತ ಐದು ವರ್ಷಗಳ ಕಾಲ ಸಂಸ್ಕೃತದಲ್ಲಿ ಪಿ ಎಚ್ ಡಿ ಪಡಿಬೇಕು, ತಮ್ಮ ವಿಚಾರಗಳನ್ನ ಗ್ರಂಥದ ಮೂಲಕ ನಮ್ಮ ನಾಡಿಗೆ ಸಮರ್ಪಣೆ ಮಾಡಬೇಕಂತ ಬಹಳ ದಿನಗಳ ಆಸೆ ಇವತ್ತ ಈಡೇರಿದೆ. ಅವರಲ್ಲಿರುವಂತಹ ಜ್ಞಾನ ಇರ್ಬೋದು, ಅವರಲ್ಲಿರುವಂತಹ ಅನೇಕ ವಿಚಾರಗಳನ್ನ ಸಮಾಜಕ್ಕೆ ಕೊಡ್ಲಿಕ್ಕೆ ಅವರು ಒಂದು ಹೆಜ್ಜೆ ಪ್ರಯತ್ನ ಮಾಡ್ತಿದ್ದಾರೆ. ಅವರ ಪ್ರಯತ್ನಕ್ಕೆ ನಾವೆಲ್ಲ ಸಹಕಾರಿಗಳಾಗಬೇಕು. ಅವ್ರು ಮಾಡುವಂತ ಕಾರ್ಯಕ್ಕೆ ನಾವೆಲ್ಲ ಪ್ರೋತ್ಸಾಹ ನೀಡಿದಾಗ ಅದು ಯಶಸ್ವಿ ಆಗ್ತದೆ. ಅವರಲ್ಲಿ ಹಲವಾರು ವಿಚಾರಗಳಿದೆ, ಹೊಸ ಹೊಸ ವಿಚಾರಗಳಿದೆ. ಬಡ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಸಂಗೀತ ಶಾಲೆ ಪ್ರಾರಂಭ ಮಾಡಬೇಕು, ಅನ್ನದಾಸೋಹ ಪ್ರಾರಂಭ ಮಾಡಬೇಕು, ಶಿಕ್ಷಣ ಅಕ್ಷರ ಕೊಡಬೇಕಂತ ಹಲವಾರು ಹಲವಾರು ವಿಚಾರಗಳನ್ನ ಅವ್ರು ಮಾಡಿದ. ಅದಕ್ಕೂ ಭಕ್ತಾದಿಗಳು ಯಾವಾಗ ಸಹಕಾರ ಮಾಡ್ತೀರಿ ಅದು ಅವಾಗ ಯಶಸ್ವಿ ಆಗ್ತೈತೆ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಸಹಕಾರ ಮಾಡೋಣ. ಬಹುಶಃ ಅದೊಂದು ವಿಶೇಷವಾದಂತ ಒಂದು ವಜ್ರ ಇದ್ದಂಗೆ ನಮ್ಮ ಭಾಗದಲ್ಲಿ, ವಿಶೇಷವಾಗಿ ನಮ್ಮ ಕುಂದನಾಡಿಗೆ ಒಂದು ವಜ್ರ ಇದ್ದಂಗೆ. ನಾವೆಲ್ಲ ಹಿಂದೆ ಕೊಹಿನೂರ್ ವಜ್ರ ಬಗ್ಗೆ ಕೇಳ್ತಾ ಇದ್ದೀವಿ, ಅದನ್ನೆಲ್ಲ ಬ್ರಿಟಿಷ್ ಓದಿದಾರಂತ. ಅಂತ ವಜ್ರ ನಮ್ಮ ಭಾಗದಲ್ಲಿ ಉಳಿದಿದೆ. ಅದನ್ನ ಸರಿಯಾದ ರೀತಿಯಿಂದ ಪ್ರೋತ್ಸಾಹ ಮಾಡಬೇಕು, ಬೆಳೆಸಬೇಕು. ಆ ಜ್ಞಾನವನ್ನ ನಮ್ಮ ನಾಡಿಗೆ, ಅದು ಬೆಳಗಾವಿ ಜಿಲ್ಲೆ ಇರ್ಬೋದು ಅಥವಾ ಅಖಂಡ ಕರ್ನಾಟಕಕ್ಕೆ ಅದು ಖಂಡಿತವಾಗಿ ಉಪಯೋಗ ಆಗುವಂತ ಒಂದು ವಿಶಿಷ್ಟವಾಗಿರುವಂತ ಪರಮ ಪೂಜ್ಯ ನಮ್ಗೆಲ್ಲ ದೊರೆತಿದ್ದಾರೆ. ಈಗಾಗಲೇ ನಮ್ಮ ಜಿಲ್ಲೆಗೆ ಪ್ರಖ್ಯಾತರಾಗಿದ್ದಾರೆ. ಅವರು ಹೆಚ್ಚು ನಾಡು ನುಡಿಗಳಿಂದ ನಮ್ಮ ರಾಜ್ಯ ಕೂಡ ಅವರ ಸೇವೆ ದೊರಲತ್ತ ಇವತ್ತು ಈ ಸಂದರ್ಭದಲ್ಲಿ ನಾವೆಲ್ಲ ಹಾರೈಸ್ತೇವೆ. ಅವರ ಕಾರ್ಯಕ್ರಮ ಕೂಡ ನಾವು ಕೂಡ ಅಶೋಕ್ ಅವರು ಇರ್ಬೋದು, ಮಹಂತೇಶ್ ಅವರು ಇರ್ಬೋದು, ಬಾಬಾ ಸಾಹೇಬ್ ಅವರು ಇರ್ಬೋದು, ವೈದ್ಯರು ಕೂಡ ನಾವು ಬರಬೇಕು, ಸ್ವಾಮೀಜಿಯವ್ರು ನಮಗೂ ಹೇಳ್ತಾರೆ ಅಂತ ಎಲ್ಲ ಒಟ್ಟಾಗಿ ಬಂದು ಅವರ ಒಂದು ಪ್ರಯತ್ನಕ್ಕೆ ನಾವು ಬೆಂಬಲವಾಗಿ ನಿಂತಿದ್ದೀವಿ. ಅವ್ರ ಜ್ಞಾನ ಏನಿದೆ ಅದು ಇಡೀ ನಾಡಿಗೆ, ಅದು ಪರಿಸರದಲ್ಲಿ ಅದು ಎಲ್ಲರಿಗೆ ಮುಟ್ಟಂತ ಮತ್ತೊಮ್ಮೆ ಹಾರೈಸುತ್ತಾ, ಅವ್ರು ಇನ್ನೂ ಬಹಳಷ್ಟು ಅವರ ಸೇವೆ ನಮ್ಮ ಭಾಗಕ್ಕೆ, ನಮ್ಮ ನಾಡಿಗೆ ದೊರಕಲಿ ಅಂತೇಳಿ ನಮ್ಮ ಮಾತು. ನಮಸ್ಕಾರ ಎಲ್ಲರಿಗೂ.